ಪ್ರೀತಿಯ ಪರಿವಳ ಹರಿಹೋತೋ ಗೆಳೆಯ, ಮನಸ್ಸಿಗೆ ತಳಮಳ ಆಗಿ ಹೋತೋ ಗೆಳೆಯ. ಮಾಂಸ ಅದ ನಾನು ಏನು ಮನ್ಯಾಗ ನೋಡೋಣ ಬಾ. ಇದು ನಮ್ಮ ಮಾಂಸ ಗಾಡಿ ಇದೆ, ನಂಬರ್ ಹೌದು ಅನ್ಸಾಕತೈತಿ. ಅಂದಂಗ ದೋಸ್ತ, ಹಿಂದಿನ ಕಾಲದಾಗ ಹಿರಿಯರ್ ಹೇಳ್ತಿದ್ರ, ಯಾರನ್ನಾರು ನೋಡ್ಬೇಕು ಅಂತಂತಂದ್ರ ಅವ್ರ ಚಪ್ಪಲ್ ನೋಡಿ ಗುರ್ತಾ ಹಿಡಿ ಅಂತ ಹೇಳಿ, ಮನ್ಯಾಗ ಅದಾರೋ ಇಲ್ಲೋ ಅಂತ ಹೇಳಿ. ಈಗ ದೋಸ್ತರ ಗಾಡಿ, ಮಾವನ ಗಾಡಿ, ಬೀಗರ ಗಾಡಿ ನಂಬರ್ ಪ್ಲೇಟ್ ನೋಡಿ ಗುರ್ತಾ ಹಿಡಿ ಅಂತಾರ. ಈಗ ಅದಾನ ಹಂಗಂದ್ರ ಮನ್ಯಾಗ ಅವ. ನಂಗ್ ಮಾಂಸ್ ಏನ್ ಮಾಡ್ತಾನ ಏನ್ ಲೇಪ, ಇರಾಕ ಒಂದ್ ಸ್ವಲ್ಪ ಜಾಗ ಕೊಡ್ತಾನೋ ಏನಿಲ್ಲೋ ಅವ. ಮಾಂಸ್ ಮಾಂಸ್ ಮಾಂಸ್
ಹೇಳ ಮಾಂಸ್, ಏನಾತ್?
ಮಾಂಸ, ನಾವೊಂದ್ ಲೌಡಿ ಹುಡುಗಿ ಲವ್ ಮಾಡಿದ್ದೇವಲ್ಲ, ಅವ್ರ ಮನ್ಯಾನವ್ರ ಎಲ್ಲಾರು ಹೊಡ್ಯಾಕ್ ಬಂದಾರ ದೋಸ್ತ್.
ಹಾ, ನನ್ನ ಮನಿ ಕಡೆ ಯಾಕೆ ಬಂದಿ? ಹೋಗಲೇ ನೀ.
ಮಾಂಸ್, ನಿಮ್ ಮನ್ಯಾಗ ಇರಾಕ ಸ್ವಲ್ಪ ಜಾಗ ಕೊಡು.
ಏ ನಿನ್ನ ಅವನ ನನಗೆ ಹೇಳ್ತದಾಳ, ನನ್ನ ಮನೆಯಾಗ ಇಟ್ಕೊಲ್ ನಿನಗ. ಹೋಗ್ ಹೋಗ್ನಿ.
ಕುಚ್ಚಿಕೊಂಡು ಮರ್ತು ಬಿಟ್ಟಿ ದೋಸ್ತ, ನೀ ಏನ್ ಬಂದು ಗುಟ್ಲಿ ಅಂತಂದ್ರೆ.
ಏ ಬ್ಯಾಡ ಬ್ಯಾಡ ಹೋಗ್ಲಿಯಪ್ಪ ನೀ, ಲವ್ ಲಪಡ ಬ್ಯಾಡ ನಮಗ. ನೋಡಿಲ್ಲ ಹೆಂಗ್ ಕಟ್ಕೊಂಡ್ ಬಂದ ನಾ ಈಕಿನ ಎಲ್ಲಾರು ಬಂದ ನಂಗ ಹೊಡ್ಯಾಕ ಅವ್ರ ಮನ್ಯಾನವ್ರ. ಹೋಗ್ ಹೋಗ್ನಿ, ಮದ್ವಿ ಮಾಡ್ಕೊಂಡ್ ಹೋಗಿ ಗುಡ್ಯಾಗ.
Thank you ದೋಸ್ತ್, ಇಷ್ಟ ಇಷ್ಟ ನನಗ ಸಹಾಯ ಮಾಡಿದಲ್ಲ, ಇಷ್ಟು ನನ್ನ ಮ್ಯಾಗ ನಂಬಿಕೆ ಇಟ್ಟಿಯಲ್ಲ ದೋಸ್ತೆ.
ಹೋಗ್ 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 ಹೋಗು. ಪಾಪ ನಮ್ ದೋಸ್ತನ ಈ ಕಿತಾಪತಿ ನನ್ ಹೆಂಡತಿಯಿಂದ ಪಾಪ ನನ್ ಕುಚ್ಚುಕೊಂಡ್ ಹೊರಗ್ ಕಳ್ಸಿಬಿಟ್ನಿ ಹಡಿಸಿ ಮಗನ. ಈಕಿನಾರ ಒಳ್ಳೆ ಮದ್ವಿ ಮಾಡ್ಕೊಂಡಿಪ್ಪ ನಾನು. ಮದ್ವಿ ಮಾಡ್ಕೊಂಡಾಗಿಂದ ನನ್ನಂತ್ರ ಸುಖಾನೇ ಇಲ್ಲ. ಈಕಿ ಕಿತಾಪತಿ ಹೆಣ್ ಸಂಬಂಧ ಕುಂತಾಡಿಕಿ ದೇವ್ ಕುಂತಂಗ ಒಂತೇಕಿ ಮೇಕಪ್ ಸೆಟ್ ಬಡ್ಕೊಂಡ ನಿನ್ ಸಂಬಂಧ ನನ್ ದೋಸ್ತನ ಹೊರಗ್ ಕಳ್ಸಿನ ದೇವನಂತಾಕಿ ಹೋದಂದ ಏನ್ ಕಿತಾಪತಿ ಮಾಡ್ತೀನಿ?
ನೀ ಇನ್ನ ನಂಗ್ ಜಾಸ್ತಿ ಕಿರಿಕಿರಿ ಮಾಡತ್ತ ನಮ್ಮ ಅಣ್ಣ ಫೋನ್ ಹಸ್ತಾನ ನೋಡ, ತಡಿ ಹಾಸ ಕರೆಸ್ತೇನೆ ನಮ್ಮ ಅಣ್ಣ.
ಕರ್ಸ ನಿಮ್ಮ ಮನ ಏನ್ ದೊಡ್ಡ ಇದು ನೋಡ.
ಹಲೋ ಹಲೋ ಅಣ್ಣ.
ಹಾ ಹೇಳಮ್ಮ, ಹೇಳಮ್ಮ.
ಅಣ್ಣ ಇವ ಜಾಸ್ತಿ ಮಾತಾಡತಾನ ಬಾ, ಇಲ್ಲ ಒಂದಿಟ್ಟ ದಡಕ್ನ ಬಾ.
ಆಯ್ತು ಬಂದೆ ತಡಿಯಮ್ಮ, ಬಂದೆ ಬಂದೆ.
ಹಾ
ಕರ್ಸ್ ಕರ್ಸ, ನಿಮ್ ಮನ ಏನ್ ದೊಡ್ಡ ನನಗೀದಲ್ಲ, ಕರ್ಸ ನೋಡ್ಕೊಂಡ ಬಿಡ್ತಾನ ಒಂದ್ ಕೈ.
ತಡಿ, ಅವ್ ನೋಡ್ತಾನ ನೀ ನೋಡ್ತಾನ ಅನ್ನೋದು ಬರ್ತಾನ ತಡಿ ಅವನ.
ಬರ್ಲಿ ಚಲೋ ಎಬಿಸೈಡ್ ಹೋಗೋದ್ ಬಿಡ್ತಾನ ಅವಂಗ.
ಹಾ ಹಾ.
ಮತ್ತ
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಈಕಿ ಮಕ ನೋಡಿ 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 ನನ್ನ ಜೀವನಾನ ಬರ್ಬಾದ್ ಆಗ್ಬಿಟ್ಟೈತಿ. ಈಗ ಅಲ್ಲಿ ಹೊರಗೆ ಯಾರು ಬಂದಾರೋ ಏನೋ, ಅವನ ಮಕ ನೋಡ್ರ ಸ್ವಲ್ಪ ನನ್ನ ಜೀವನಾರ ಉದ್ಧಾರ ಆಗ್ಲಿ. ಈ ಪೀಡಾ ಹೆಂಗಸಿನ ಮಾರಿ ನೋಡಿ ನೋಡಿ ಪೂರಾ ನನ್ನ ಜೀವನಾನ ಬರ್ಬಾದ್ ಆಗ್ಬಿಟ್ಟೈತಿ.
ಮಾಮ
ಅವನ್ underwear ಹಾಕಿಲ್ಲ ಕಣ.
ಮಾವ
ಏನ್ ನಗ್ತಿರ್ಲಿ, ಬೆಳಿಗ್ ಬೆಳಿಗ್ಗೆ ಅದ್ ನಮ್ದು ಪೂರಾ ಜೀವನಾನ ಹದ್ಗೆಟ್ ಹೋಗ್ಬಿಟ್ಟೈತಿ. ಅಂತದ್ರಾಗ ನಿಮ್ಮ ತಂಗಿ ಒಂದ್ ಕೊಟ್ಟು ಬಿಟ್ರಿ ನಮಗ ಇನ್ನಟ್ಟು ಪೂರಾ ಜೀವನ ಎಲ್ಲಾ ಹದ್ಗೆಟ್ ಹೋಗ್ಬಿಟ್ಟೈತಿ ನಮದ. ಎಲ್ಲಿಂದ ಜೋಡಕ್ಕಿರ್ಲಿ, ಬೇಗ ಬೇಗ ಎದ್ದು ಬರ್ತೀರಿ ನಿಮ್ ಮಕ್ಕಳು ತಗದಾಕಂದ್ರ ಮಾರನೇ ತೋರ್ಸ, ನೀನು ಬಂದು ಹೀ ಅಂತ ಮಾರನೇ ತೋರಿಸಲ್ಲ.
ಏನಾಗತ್ತಮ್ಮ ಅಂತ ಪರಿ ಹಚ್ಚಿರೈತಿ, ಏನಾಗೈತಿ ಮಾವ?
ತಮ್ಮ ಅಂತ
ಏನ್ ಕಿರ್ಕಿರ ಮಾವ ನಮ್ ತಂಗಿ ಏನ್ ಕಿರ್ಕಿರಿ ಕೊಡತ್? ಮುಂಜಾನೆ ಫೋನ್ ಹಚ್ಚ ನಮ್ ತಂಗಿ ಏನ್ ಕಿರ್ಕಿರಿ?
ಏನ್ ಕಿರ್ಕಿರಿ ಮಗನ ನಿನ್ನ
ಹಾ ಯಾ ಬಿಡೆ ಮಾಮ, ಬಿಡೆ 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 ಮಾಮ, ಬಿಡೆ ಕಿರಿಕಿರಿ ಅಂತ ಬಿಡೆ ಮಾಮ, ಬಿಡೆ ಬಿಡೆ ಅಂತಲ್ಲೇ.
ಬಿಡೆ ಲೇ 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 ಚರಿತ್ರೆ ಬಿಡೆ ಬ್ಯಾಲಿಯಪ್ಪ ಬೇ ಮಾಮ ಯಪ್ಪ ಯಪ್ಪ ಬಿಡೆ
ಹೋಗಿಲ್ಲನ ಹೋಗಿಲ್ಲನ ನಿನ್ನ ಹ್ಮ್
ತಂಗಿ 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 ತಂಗಿ
ಹ್ಮ್ ಹ್ಮ್ ಹ್ಮ್
ರೀ
ಯಪ್ಪ ಏಯ್
ಹ್ಮ್
ರೀ ರೀ ಸಗಿರಿ ನೀವ ಎದಕ್ ಹೊಡ್ಯಾತ್ತೀರಿ ನಮ್ಮ ಅಣ್ಣಾಗ?
ರೊಟ್ಟಿ ಎತ್ತು ತಲ್ಲಿ ಅಪ್ಪ.
ಏನ್ ಬೇಗ ಬೇಗ ಬಂದ ನಿಮ್ಮವ್ರ
ಏ ಇವತ್ ನಮ್ ತಂಗಿ ಬಂದ ತಗೋದಿಲ್ಲ ನೀ, ಇಲ್ಲಾಂದ್ರ ಎಲ್ಲಿ ಮತ್ತ
ರೀ
ತಿರುಗಿ ಹೋಗನ ಊರಿಗೆ ಹಾಕಿ ಮಗನ
ಅದೇ ಹಿಂಗ್ ಸರಿ ತಂಗಿನಿ, ಹಿಂಗ್ ಸರಿ ತಂಗಿ ಹೇಳ್ತೀನ
ರೀ ರೀ ರೀ
ನಿಮ್ಮನ್ನ ಮತ್ತ ಸರಿವ ನಿಮ್ಮ ಮೌನ
ಬಿಡು, ಹಿಂಗ್ ಸರಿ ತಂಗಿ ಹೇಳ್ತೀನ.
ರೀ
ಸಿಕ್ಕಿದ ಚಾನ್ಸ್ನ್ಯಾಗ
ನಮ್ ತಂಗಿ
ರೀ ಅಣ್ಣ ಬಿಡ ಅಣ್ಣ
ಹೊಟ್ಟಿಗೆ ಏನ್ ತಿಂತಿಲ್ಲ ಬೇಡ ಅಂದಿಗಿಲ್ಲಪ್ಪ
ಅಣ್ಣ ರೀ ರೀ ನಮ್ಮ ಅಣ್ಣ ಬಿಡ್ರಿ ರೀ ರೀ ಬಿಡ್ರಿ
ಹೋಗಿಲ್ಲ ನೀ ಬಿಚ್ಚ ಇಲ್ಲ
ಮಮ್ಮ.
ರೀ ಅಣ್ಣ
ಇದೇನೋ ಎಲ್ಲ ತಲೆ ಮೇಲೆ ಕಾಣತ್ತಿಲ್ಲ. ಯಪ್ಪ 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 ಯಪ್ಪ
ನಿನ್ನ
ರೀ ರೀ ಬಿಡ್ರಿ ರೀ ರೀ
ಯಪ್ಪ.
ನಿಮ್ಮ ಅವನ ಸಿಕ್ಕಿದ ಚಾನ್ಸ್ನ್ಯಾಗ
ನಮ್ ತಂಗಿ ಶ್ಯಾಮಗಳ ಸರಿ ನಿನಗೆ ಮಾಡ್ತೀನಿ.
ರೀ
ಹ್ಮ್ ಹ್ಮ್ ಹ್ಮ್
ರೀ ಬರ್ರಿ ಈ ಕಡೆ ರೀ ಬರ್ರಿ ಅಣ್ಣ, ಈ ಕಡೆ ಬಾ ಅಣ್ಣ ನೀನ.
ಹ್ಮ್. ಇವಾಗ ಸರಿ, ನೀ ಇವತ್ತು ಅವ್ರು ಉಳ್ಬೇಕು, ನಾನು ಉಳ್ಬೇಕು ಇವತ್ತ.
ಅಣ್ಣ
ಏನ್ ನೀ ಸರಿ ನೀ ಹೇಳ್ತೀನ ಆಯ್ತು ನಿಂದೀಗ.
ರೀ ಅಣ್ಣ, ನೀ ಎದಕ್ ಬಂದಿಲ್ಲ? ನನ್ ಜಗಳ ಬಗೆಹರ್ಸಕ್ ಬಂದಿಲ್ಲ?
ಹಾ, ಅದಕ್ಕೆ ಬಂದಿ ನಾವು. ಈಗ ನೋಡಿದ್ರೆ ಎತ್ತೆ ತೊಗೆತ್ತ ಬಂದಿದ್ದ ಬರ್ನ.
ಎಲ್ಲಿ ತಗೋಳ ಎಲ್ರ ನೋವು ಆತನ, ಎಲ್ರ ಪೆಟ್ಟ ಆತನ ನೋಡ್ಲೇನ?
ಏ ಎಲ್ಲಿಲ್ಲ ಮಾಮ, ಇಲ್ಲ ಇಲ್ಲ ಮಾಮ, ಎಲ್ಲಿ ಪೆಟ್ಟಾಗಿಲ್ಲ. ನಮ್ಮ ತಂಗಿ ಎತ್ತೋಗೈತ್, ನನಗೆ ಎತ್ತೋಗೈತೆ. ನಡೀತ ಬಾ ಮಾಮ,
ನಿಮ್ ತಂಗಿನ ಎತ್ತಗಿದು, ನಿಂದು ಎತ್ತಗಿದು.
ಬಾ ಮಾಮ ಬಾ.
ಸರಿ, ನಿಮ್ಮ ಅವನ ಹಳೆ ಮಾವ ಬಂದೆ.
ಏ ಅಣ್ಣ ಕುಂದ್ರ ನೀ.
ಏನ್ ಕಿರಿಕಿರಿ ಇಬ್ಬರದು ಈಗ? ಎದ್ರ ಸಲಕ ಮಾಡ ಜಗಳ?
ಏನಾತು ಕೇಳಕಿನ ನಾನು ಕಿತಾಪತಿ ಹೆಂಡತಿಗೆ ಕೇಳ, ನಿಮ್ಮ ತಂಗಿ ಕಿತಾಪತಿ ಹೆಂಡತಿಗೆ.
ಹಾ, ಏನಾಯ್ತವ? ಏನ್ ಕಿರಿಕಿರಿ ನಿಮ್ದ?
ಅವಂಗ ಕೇಳಣ್ಣ, ಅವ ಹೇಳ್ತಾನ ಹಿಂಗೆಲ್ಲ.
ಏನಾಯ್ತಮ್ಮ ಹೇಳು ತಂಗಿ, ಏನಾಯ್ತು ಹೇಳು
ಆಕೇನ್ ಹೇಳ್ತಾಳ? ಆಕಿಗೆ ಏನ್ ಗೊತ್ತಿರ್ತೈತಿ? ಬರೀ ಹಿಂಗ ಹಿಂಗ್ ಮಾಡೋದು ಒಂದೇ ಗೊತ್ತಿರ್ತದ ಆಕಿಗೆ. ನಾ ಹೇಳ್ತಾನೆ ಕೇಳ.
ಹೇಳು.
ಅಲ್ಲಿ ಹೊರಗ್ ಹೋಗಿ ದುಡ್ಕೊಂಡ್ ಬರ್ತಾನ ನಾನು.
ಹಾ
ತಿಂಗಳ ತಿಂಗಳ ಬರೋ ರೊಕ್ಕದಾಗ ಹಂಗೋ ಹಿಂಗೋ ಮಾಡಿ ಒಟ್ಟ 700 ರೂಪಾಯಿ ಉಳ್ಸ್ಕೊಂಡಿರ್ತಾನ.
ಹಾ
ಅದು 700 ರೂಪಾಯಿದಾಗ ಹೋಗಿ 1 ಕಿಲೋ ಮಟನ್ ತಗೊಂಬಂದ್ರ ಈಕ ಏನ್ ಮಾಡ್ದಾಗ ಗೊತ್ತೈತನ?
ಹಾ ಹಾ. ಏನ್ ಮಾಡ್ತಾನ ತಂಗಿ?
ಬಾಜು ಮನ್ಯಾರ್ಗೆ, ಈ ಬಾಜು ಮನ್ಯಾರ್ಗೆ, ಹಿಂದಿನ ಮನ್ಯಾರ್ಗೆ ಡಬ್ಬಿ ಡಬ್ಬ್ಯಾಗ ಮಟನ್ ಪೀಸ್ ಹಾಕ್ಕೊಟ್ ಕಳಿಸ್ತಾಳ.
ಹಾ ಹಾ
ನಾ ರಾತ್ರಿ ಹೊರಗಿಂದ ಹೋಗಿ ದುಡ್ಡು ಬಂದಿರ್ತಾನ ಅಂತ ಹೇಳಿ ಊಟಕ್ ಕುಂದಿರ್ಬೇಕ್ ಅನ್ನೋದ್ರಾಗ ಅಂತಂದ್ರ ಡಬ್ರಿ ತಗದು ಪೀಸ್ ನೋಡಿದ್ರ ಅಂತಂದ್ರ ಪೀಸ ಇರುದಿಲ್ಲ ಅದ್ರಾಗ, ಬರೇ ಸಾಂಬಾರ ತುಂಬಿಟ್ಟು ಬಿಡ್ತ ಅದ್ರಾಗ.
ಹಾ ಹಾ.
ಪೀಸ್ ಪೀಸ್ ಬರೇ ಅವ್ರಿಗೆ ಇವ್ರಿಗೆ ಹಿಂದಿನ ಮನೆಯವ್ರಿಗೆ ಕೊಟ್ಟು ಕಳಿಸ್ಬಿಟ್ಟಿರ್ತಾಳ. ಏನ್ ಮಾಡ್ಬೇಕು ಈಕಿಗೆ?
ಅಲ್ವಾ ತಂಗಿ, ನಿನ್ ಗಂಡ ಹೇಳಾರ್ದ ಏನ್ ತಪ್ಪದ? ಪಾಪ ಕಷ್ಟಪಟ್ಟ ಹೊರ ಹೋಗಿ ದುಡ್ಕೊಂಡ್ ಬರ್ತಾನ. ಹಾ, ನೀನ್ ನೋಡಿದ್ರ ಮಾಡಿ ಅಡಿಗೆ ಯಾರೇ ಬೀಗರ್ ಬಂದ್ರ ಮಾಡಿದ ಅಡಿಗೆ ಮುಚ್ಚಿಡ್ತಾರ ರೋಗತ್ತ, ಯಾರು ತೆಗಿಯಂಗ ತಿನ್ನಂಗಿಲ್ಲ. ನೀನ್ ನೋಡಿದ್ರ ಆಜು ಬಾಜು ಮನೆಯವ್ರು ಕೊಟ್ರ ಅವ್ನಿಗೆ ಸಿಟ್ ಬರಂಗಿಲ್ಲ.
ಅಲ್ಲೋ ಅಣ್ಣ, ಬಾಜು ಈಕಿನ ಬಾಜು ಮನೆದಾಕಿನ ಸ್ವಂತ ಅಣ್ಣತಮ್ಮರು ಬಂದ್ರ ಏನ್ರ ಮಾಡಿ ಮುಚ್ಚಿಟ್ಟು ಅಡಿಗೆ ಮನ್ಯಾಗ ಹೋಯ್ತಾಳ ಈಕಿ.
ಹಾ ಹಾ
ಈಗ ಅದ ನೋಡ ಈಕಿ ಎಂತಾಗದ ಈಕಿ. ಅಟ್ಟು ಗೊತ್ತಾಗುದಿಲ್ಲ.
ಹಾ
ಅಲ್ಲೋ ಅಣ್ಣ, 700 ರೂಪಾಯಿ ತಿಂಗಳದಾಗ ಅದು ಊಸ್ಕೊಂಡಿರ್ತೇನೆ.
ಹಾ ಹಾ
ಮಟನ್ ತಗೊಂಬಂದೇನ ಹೋಗಿ ಒಂದ್ ಸ್ವಲ್ಪ ಮಾಡಿ ಗಂಡ ತಿನ್ನಿಸ್ಬೇಕನ್ನೋದು ಬೇಡ ಈಕಿಗೆ.
ಹಾ.
ಆಜು ಬಾಜು ಮನ್ಯಾಗ ಕೊಡ್ತಾಳ ಹೋಗಿ.
ಇಲ್ಲ, ನಮ್ಮ ಮನ್ಯಾಗ ಸ್ವಭಾವ ಹಂಗೆ.
ನೋಡಿ ಈಗ ಮತ್ತೆ ಮೂಗ್ ಮುರ್ತಾಳ. ಒಂದ್ ಅರ್ಧ ಕೊಟ್ಟನಂದ್ರ ನೋಡ ಹೋಗಿ ಬಿದ್ದಿ ಕೊಡ್ತಾಳೆ.
ಯಾಕ ಆವಾಜ
ಎಬ್ಬಿಸಿ ಹೋಗಿದ್ದಾನ ಮತ್ತೆ.
ಇಲ್ಲ, ಸಮಾಧಾನ ಆಗಿರುತ್ತೆ, ಸ್ವಲ್ಪ ಕೊಟ್ಟು ತಿನ್ಬೇಕತ್ತ ಅದು.
ನೋಡಕ್ಕೇನು ಮತ್ತ ಚಂಡ ತಾಗಾಕ್ ಹೆಂಗಾತ?
ಇಲ್ಲ ಇಲ್ಲ, ಅಳ್ಬೇಡ ತಗೋ, ನಾ ಹೇಳ್ತೀನಿ ಹೇಳ್ತೀನಿ ತಗೋ, ನೀ ಅಳಕ್ ಹೋಗ್ಬೇಡವಿ. ಹೇಳ್ತೀನಿ ತಂಗಿ, ಹಾ ತಂಗಿ ಅಳಬೇಡ, ನಾ ಹೇಳ್ತೀನಿ ತಗೋ. ಸ್ವಲ್ಪ ನಮ್ಮ ಮನ್ಯಾಗ ನಮ್ ತಂಗಿ ಚಂದ ಬೆಳೆಸಿ ನಾವು ದಾನ ಧರ್ಮ ಕಲಿಸ್ಕೊಟ್ಟಿ ನಾವು.
ಅಲ್ಲಿ ಬರೇ ನಿಮ್ಮ ತವ್ರ ಮನ್ಯಾಗ ಅಷ್ಟೇ, ಗಂಡನ ಮನಿಗೆ ಬಂದ್ಗುಳೆ ಎಲ್ಲಾ ತವ್ರ ಮನ್ಯಾಗ ಬಿಟ್ಟಾಕ್ ಬಿಡ್ಬೇಕ. ಗಂಡನ ಮನ್ಯಾರ ಏನ್ ಹೇಳ್ತಾರ ಅದನ್ನ ಅಷ್ಟ ಮಾಡ್ಬೇಕ.
ಆಯ್ತು ತೋರಪ್ಪ, ಅವ ಹೆಂಗ ಹೇಳ್ತಾನ ನಾ ಕೇಳ ತಂಗಿ, ಹೇಳಿನ್ ತೋ ಮಾವ ಕೇಳ್ತಾರ,
ಏನ್ ಹೇಳ್ತೀರಿ?
ಕೇಳ್ತಾರ ತೋ ನಮ್ ತಂಗಿ. ಹಾ ಅವೇನ್ ಹೇಳ್ತಾನ ಅದೇ ಮಾಡವ. ಹಾ ಹೇಳಿ ಮಗ.
ಯಾರ ಮಸ್ತ್ ಮಟನ್ ಪೀಸ್ ಹಾಕೊಂಡ್ ಬಿಟ್ಟಿದ್ನಿರಿ. ಈಕಿ ಆಜು ಬಾಜು ಮನ್ಯಾರ ಕೊಟ್ಟ ಖಾಲಿ ಮಾಡ್ಬಿಟ್ಟಾಳ್ರಿ. ಊಟಕ್ ಕುಂತ ಬರೀ ಶೇರ್ವಾ ಅಷ್ಟೇ ಇರ್ತೈತ್ರಿ, ಪೀಸ್ ಇರಂಗಿಲ್ರಿ ಒಂದು.
ಹಾ ರೀ,
ಹೆಂಗ್ ಊಟ ಮಾಡ್ಬೇಕ್ ಹೇಳ್ರಿ ನಾವ್ರ?
ಹೌದೇನ್ರಿ?
ಮಸ್ತ್ ಮಟನ್ ಪೀಸ್ ಅಂತಿ, 700 ರೂಪಾಯಿ ಮಟನ್ನಿಗೆ ಹಿಂಗ್ ಮಾಡ್ತೀನಿ. ನಮ್ಮಪ್ಪ ಧಾರವಾಡದಿಂದ ನಂಗ ರೇಷ್ಮಿ ಸೀರೆ ತಂದಿದ್ದ, ಅದಕ್ಕ ಲಂಗಾನು ಮ್ಯಾಚ್ ಹಂಗ ತಂದಿದ್ದ. ನಿಮ್ ತಂಗಿ ಅದಕ್ಕ ಎಲ್ಲಾ ತಗೋದ್ಲ. ಕಳ್ಳಿ ನಿಮ್ ತಂಗಿ ಕಳ್ಳಿ.
ಬಂದ್ ಬಿಡ. ನಮ್ಮ ತಂಗಿ ಪಾಪ ಏನ ಮಿಸ್ ಆಗಿ ತಗೊಂಡ್ ಹೋಗಿರ್ಬೇಕ, ಹೌದಾ ಅಂತ ಗ್ಯಾಸ್ ತಗೊಂಡ್ ಹೋಗಿರ್ಬೇಕ್ ತೋಕಿ. ಏನು ದೊಡ್ಡ ನಿಮ್ಮ ಅಪ್ಪ ತಂದ ಅಂತ 4000 ರೂಪಾಯಿ ಸೀರೆ ತಗೊಂಡ ಹೋಗ್ಯಾನ ಕಳ್ಳ ಅಂತ.
ಏ ನಿಮ್ ಇಬ್ಬರು ಜನ ನಮ್ಮ ಅಪ್ಪಗೆ ಯಾಕೆ ಭಯ ಆಗೈತಿರಿ?
ಮತ್ತ
ಹಾ ಏನ ಸೀರಿ ಮಿಸ್ ಆಗೈತಂದ್ರ ನಡಿತಿತ್ಪ, ಅದಕ್ಕ ಮ್ಯಾಚಿಂಗ್ ಲಂಗಾನು ಹೋಕೇತನ, ಮ್ಯಾಚಿಂಗ್ ಬಳಿನೂ ಹೋಕೇತನ.
ಏನೋ ಪಾಪ ಮಿಸ್ ಆಗಿ ತಗೊಂಡ್ ಹೋಗಿರ್ತಾ ತಗೋ, ನೀ ಹೆಂಗ ಹೆಂಗ ಅಂತ ಅಲ್ಲ. ನಮ್ ತಂಗಿಗಿಂತ ಹೆಚ್ಚ ನಿನ್ನ ಸೀರಿ, ಆ 4000 ರೂಪಾಯಿ ಸೀರೆ ನಿನ್ನ ಮೈ ತುಂಬ ಮುಳುಗಿಸ್ಬಿಡ್ತಾನ ನೋಡ.
ಜಗಳ ಹಚ್ಚಕ್ ಬಂದ್ವಿ, ಜಗಳ ಬಗೆಹರ್ಸಕ್ ಬಂದೇವ್, ಇದು ಗೊತ್ತಾಗ್ಲಿಲ್ಲ ಮರ ನಂಗ.
ಏನ ಅಪ್ಪಿ ತಪ್ಪಿ ಹೋಗೇತಂದ್ರುನು ಹೊಟ್ಟಿಗೆ ಅನ್ನ ತಿನ್ನೋರ್ ವಾಪಸ್ ತಂದ್ ಕೊಡ್ತಿದ್ರ ನನ್ ಸೀರಿನ. ಆಕಿ ತುಡು ಮಾಡ್ಕೊಂಡ್ ಹೋಗಿದ್ಕ ನಂಗೇನ್ ಬೇಜಾರ್ ಆಗತಿಲ್ಲ. ಆಕಿ ಅದ್ನ ಹಾಕೊಂಡ ರೀಲ್ಸ್ ಮಾಡತ್ತಲ್ಲ, ನಂಗ ಅದ್ನ ಬೇಜಾರ್ ಆಗತೈತಿ.
ಬಂದ್ ಹಿಡ್ತಲ್ಲ ನೀನ್ ಮುಂದ್ ಇಟ್ಕೊಂಡ ಜಿಗ್ಗದೆ ಜಿಗ್ಗದೆ ಕುಣಿತಲ್ಲ, ಅದ್ ಆಗುದಿಲ್ಲ ನಮ್ ತಂಗಿಗ ಅಂತೀವಲ್ಲ ರೀಲ್ಸ್ ಮಾಡತ್ತ ಅಂತ ಹೇಳಿ ಹಿಂಗ್ ಮಾಡ್ತಾರ ಈಗ ಹಳೆ ಹಿಂಗ ಹಿಂಗ ಮಾಡ್ತಾಳ ನಮ್ ತಂಗಿಗಂತ. ಮತ್ತ
ಕಮೆಂಟ್ಸ್ ನಾಗ ಸೀರೆ ಚಲೋ ಐತಂತ ಹಾಕಿದ್ರ, ಮತ್ತ ಬಾರ್ಡರ್ ಚಲೋ ಐತಂತ ಹಾಕಿದ್ರ, ಸೇಮ್ ನೋಡಾಕ ಸೀರೆ ಲಕ್ಷ್ಮೀಗತಿ ಅದ ಅಂತಂದ್ರ. ಅದು ನೋಡ್ ನಂಗ್ ಹೊಟ್ಟಿ ಉರಂಗಿಲ್ಲನ. ಅದಕ್ಕ ನಾ ಕಮೆಂಟ್ಸ್ ನಾಗ ಏನ್ ಹಾಕ್ಯಂಗ ಗೊತ್ತನ, ಆ ಸೀರೆ ನಂದ ಅಂತ ಹಾಕ್ಯ ನೋಡ್ ನಾನ್.
ಸೂಪರ್ ಮಾಡಿ ನೋಡಿ ಕೆಲಸ.
ಸೀರೆ ಅಂದಲ್ಲ ನಮ್ ತಂಗಿ ಒಂದ್ ಸೀರೆ ತಗೊಂಡೆ ಅಂತ ಹೇಳಿ ನಿಮ್ ಅಣ್ಣ ಬಂದ ಎಷ್ಟ್ ಸಹಾಯ ಮಾಡಿ ಹೋದ ಗೊತ್ತ ನಿನಗ? ಮೊನ್ನೆ ನಿಮ್ ತಮ್ಮ ಬಂದ ನೋಡಿಲಿ, ನಾ ಹಾಕೊಂಡಿದ್ದು ಕಾಂದತನ ನೋಡಿಲಿ, ಕಾಂದತನ ನೋಡಿಲಿ, ಯಾವ ಮನೆ ತೂತ್ ಬಯಸೋಗ ನಿಕ್ಕರಿಗೆ ನೋಡಿಲಿ, ನಂದು ಮಾರಿ ಹೋಗ್ತದ ಇದ್ರಾಗ. ಇವ್ ನೋಡಿ ನಿಮ್ಮ ಅಣ್ಣ ನ್ಯಾಯ ಬಗೆಹರ್ಸಾಕ್ ಬಂದ್ ಹೆಂಗ್ ಮಾಡ್ಕೊಂಡ,
ಏ ಯಾಕೋ ಹಳೆ ಏನಾಯ್ತು?
ನ್ಯಾಯ ಬಗೆಹರ್ಸಾಕ್ ಬಂದ ನಾಯಿಗತ್ತೆ ಮಾಡ್ಕೊಂಡೆಲ್ಲ.
ನೀವಿಬ್ರು ಕಚ್ಚಾಡೈತ್ರಪ್ಪ, ನೀತಿ ಬಂದ್ಬಿಡ್ತಾವ ಸಾಂಗ್ ಕೇಳಂಗ ಅನಸ್ತಾ ಅದಕ್ಕ.
ನೀನ್ ನಿನ್ ಚಡ್ಡಿ ಬಗ್ಗೆ ಎಷ್ಟೊತ್ತ ಹೇಳಿದಿ. ನಮ್ ತಮ್ಮ ಬಂದಾಗ ನಾ ಚಾವಿ ಇಟ್ ಹೋಗಿರ್ತೇನಲ್ಲ, ಅಲ್ಲಿ ಸಣ್ಣ ಹುಡುಗರು ಹೇತಿದ್ ಪ್ಯಾಂಪರ್ಸ್ ಇಟ್ಟಿರ್ತೀಯಲ್ಲ, ನನ್ ಮಾನ ನನ್ ಮರ್ಯಾದಿ ತೆಗ್ಯಾಕ ಹುಟ್ಟಿ ಬಿಟ್ಟಿ ನೋಡ್ ನೀನ್.
ಅಂದಲ್ಲ, ಮಾನ ಮರ್ಯಾದೆ ಬಗ್ಗೆ ನಿಂದ ನೋಡಿ ಕಲ್ಕೋಬೇಕು ಬಿಡ.
ಹೊಸ್ದಾಗ್ ಮದ್ವೆ ಆದಾಗ ಕಾಯಿಪಲ್ಲೆ ನೀ ಹೆಚ್ಚ ಅಡ್ಗೆ ನಾ ಮಾಡ್ತೇನೆ ಅಂದಿದ್ದಿ, ಅರ್ವಿ ಹೋಗಿ ಅರ್ವಿ ಹಿಂಡ್ ಹಾಕ್ತೇನೆ ಅಂದಿದ್ದಿ. ಈಗ ನೋಡಿದ್ರ ನನ್ನ ಅರ್ವಿ ಹಿಂಡಾರ್ಗತ್ತೆ ಹಿಂಡಾತಿ ನೀನ್.
ಸೀರಲ್ ಯಾಕೆ ಮಾಡ್ತೀನಿ ತಂಗಿ?
ಅಣ್ಣ.
ಹಾ, ಬಿಡು ತಂಗಿ.
ಅಲ್ರಿ ಯಾರ ಚಪಾತಿ ಮಾಡುವ ಅಂತಂದ್ರ ಕೈ ಹಿಟ್ಟತ್ತತಿ ಆಗುದಿಲ್ಲ ಅಂತಂದ. ಸರಿ ಹೋಗ್ಲಿ ಬಿಡ ಅಂತನ್ನಿ. ರಾಗಿ ಮುದ್ದಿ ಮಾಡಂತನ್ನಿ, ರಾಗಿ ಮುದ್ದಿ ಗಂಟಲ್ದಾಗ ಏನು ಅಂತಂದಂದ, ಹೋಗ್ಲಿ ಬಿಡಂತಾನಿ. ಮೂರು ಟೈಮ್ ಬರೀ ಅನ್ನ ಸಾರು ಅನ್ನ ಸಾರು ಅನ್ನ ಸಾರು ಬರೀ ಅದ್ನ ಆಗಿರ್ತಾರ್ರಿ. ತಿನ್ನಂದ್ರ ನೋಡ್ರಿ ಅಮ್ಮನಿ ಹೊಟ್ಟೆ ಅಮ್ಮನಿ ಬರದದ್ ನೋಡ್ರಿ ನಂದು. ಅದ್ನ ತಿನ್ನೋದು ಬರೀ ಅನ್ನ ಸಾರು ಅನ್ನ ಸಾರು ಬರೀ ಅದ್ನ ತಿನ್ನೋದಾಗ್ಬಿಟ್ಟತ್ ನಂದು.
ಮಾವ, ನಂದು ಅದೇ ಪ್ರಾಬ್ಲಮ್, ನಿಂದ ಹಾಸು ನಂದು ಹೊಚ್ಚು.
ನಿಮ್ದು ಅದ ಪ್ರಾಬ್ಲಮ್.
ಹ್ಞೂ ಮಮ್ಮ.
ಇಬ್ರು ಕೂಡ ಹಾಸ್ ಹೊತ್ಕೊಂಡ್ ಮಕ್ಕೊಂಡ್ಬಿಡೋನ್ ತಗೋ.
ಆಯ್ತು ತೋ ತಂಗಿ, ಬಿಸಿ ಬಿಸಿ ಚಪಾತಿ ಅವಾಗ ಅವಾಗ ರಾಗಿ ಮುದ್ದೆ ಬಿಸಿ ಬಿಸಿ ಮಾಡ್ಕೊಡ್ಬೇಕು ನೀ.
ಹಾ ಅಣ್ಣ, ಆದ್ರ ಅವ ಏನ್ ಮಾಡ್ತಾನ ಕೇಳಣ್ಣ. ಮತ್ತ
ನಾ ಏನ್ ಮಾಡ್ತೀನಿ, ನೀ ಏನ್ ಮಾಡ್ತಿ?
ಮದ್ವಿ ಮಾಡ್ಕೊಂಡ್ ಬಂದ ಏನ್ ಕೊಡ್ಸಿ ನೀನ್ ನಂಗ? ಈ ಕರ್ಮನಿ ಒಂದ್ ಬಿಟ್ಟ.
ಏನ್ ಕೊಡ್ಸಿದ್ರ ಏನೈತಿ? ನೀನ್ ಮಾಡು ಕಿತಾಪತಿನ ಬಾಳ ಅದಾವ.
ಏ ಮಾವ, ಏನು ಕಿತ್ತಾಪತಿ?
ಅಲ್ಲೋಳೆ ಈಕಿದ್ ಕೇಳ್ತೀನಿ, ಈಗ ಮಾಡು ಹಲ್ಕಟ್ ಕಿತಾಪತಿ ನಿಂಗ್ ಗೊತ್ತದವನ?
ಹಾ. ಇಲ್ಲ ಇಲ್ಲ, ಗೊತ್ತಿಲ್ಲ.
ನಾ ಏನ್ ಮಾಡ್ತೇನೆ ಹೇಳ?
ಹಾ.
ಮೊಡಕದಾಗ ಕಬ್ಬನ ತಗೊಂಡ್ ಮನ್ಯಾಗ ಇರ್ತಾನೆ.
ಹ್ಮ್.
ಅಲ್ಲಿ ನಾ ಬೀರ್ ಕುಡ್ದು ಬಾಟ್ಲಿ ಅವ್ರಿಗೆ ಹೋಗುದು, ಅವ್ರಿಗೆ ಯಾಕ ಲಾಭ ಮಾಡುನ ಅಂತ ಹೇಳಿ ಇಲ್ಲಿ ತನ ಮನ್ಯಾಗ ಹೋಗಿತೇನೆ ನಾನು.
ಹ್ಮ್.
ಈಗ ಹೋದವನ್ ಏನ್ ಮಾಡ್ದ ಗೊತ್ತತನ?
ಹ್ಮ್.
ಮಾರಿದ್ರ ಮಾರೋಳ್ಯಾಕ.
ಹಾ, ಅಲ್ಲಿ ಒಳ್ಳೆ ಎದಕ್ ಮಾರ್ಕೋತಾಳ?
ಅಲ್ಲಣ್ಣ, ನಾನ ಮಾರಿದ್ದಕ್ಕ ನಂಗ್ ಕೊಳ್ಳಾಗ ಕರ್ಮಣಿ ಎಷ್ಟದ, ನಾನ ಗುಡ್ ತಗೋಕ್ ಮಾರಿದವನ.
ನಾ ತಿಳ್ಕೊಂಡಿ ಅಣ್ಣ ತಮ್ಮಾರಿ ಕೊಟ್ಟಾಳ, ಅಕ್ಕ ತಂಗಾರ್ ಕೊಟ್ಟಾಳ, ಇನ್ನು ಬ್ಯಾಂಕ್ನಾಗ ಇಟ್ಟಾಳ ಅಂತ ಹೇಳಿ ನಾ ಅನ್ಕೊಂಡೇನಿ.